ಸ್ನೇಹಿತರೆ, ಇಷ್ಟೊತ್ತು ಕಿತ್ತೂರು ಸಾಮ್ರಾಜ್ಯದ ಆರಂಭದ ಇತಿಹಾಸದ ಬಗ್ಗೆ ನಾವೆಲ್ಲ ನೋಡಿದ್ವಿ. ಈಗ ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಎಂಟ್ರಿ ಕೊಡ್ತಾರೆ ಈಗಿನ ಒಂದು ಸ್ಟೋರಿಯಲ್ಲಿ. ಸರ್, ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಹೆಸರು ಬಹಳಷ್ಟು ಮುಂಚೂಣಿಯಲ್ಲಿ ಬರುತ್ತೆ. ಬ್ರಿಟಿಷರ ವಿರುದ್ಧ ಹೋರಾಡಿದ ಮೊದಲ ಮಹಿಳೆ ಅಂತ ಹೇಳಿ ಖ್ಯಾತಿಯನ್ನ ಗಳಿಸಿದ್ದಾರೆ. ಸೊ ಅವ್ರ ಬಗ್ಗೆ ಹೇಳೋದಾದ್ರೆ?
ನಾನು ನಿಮ್ಗೆ ಈ ಮುಂಚೆ ಹೇಳಿದೆ, ಶಿವಲಿಂಗ ರುದ್ರ ಸರ್ಜಾ 1824 ಜುಲೈ 10ಕ್ಕೆ ಪತ್ರ ಬರೆದಿರ್ತಾನೆ. ನಂತರದಲ್ಲಿ ಆತನ ಆರೋಗ್ಯ ಚೇತರಿಕೆ ಆದ ಕಾರಣ ಪತ್ರವನ್ನ ತ್ಯಾಕ್ರೆಗೆ ರವಾನೆ ಮಾಡೋದಿಲ್ಲ. ಸೆಪ್ಟೆಂಬರ್ 10ನೇ ತಾರೀಕಿನಂದು ಆತನ ಆರೋಗ್ಯ ತೀವ್ರ ಕುಸಿತ ಕಂಡಾಗ ತಕ್ಷಣವಾಗಿ ತಾಬುಡ್ ತುಬುಡಾಗಿ ಎಲ್ಲ ಸಂಬಂಧಿಕರನ್ನ, ಸಂಸ್ಥಾನಿಕರನ್ನ, ಸರ್ದಾರನ್ನ ಕರೆದು ಬಹಿರಂಗವಾಗಿ ದತ್ತಕ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸ್ತಾನೆ. ಇದು 1824 ಸೆಪ್ಟೆಂಬರ್ 11ನೇ ತಾರೀಕು ದತ್ತಕ ಪ್ರಕ್ರಿಯೆ ಮುಗಿಯುತ್ತೆ. ಸೆಪ್ಟೆಂಬರ್ 11ನೇ ತಾರೀಕಿನ ಬೆಳಗಿನ 4, 11ನೇ ತಾರೀಕು ಅಂದ್ರೆ 12ನೇ ತಾರೀಕಿನ ಬೆಳಗಿನ 4 ಗಂಟೆ ಅಂತ ಭಾವಿಸ್ಬೇಕು, ನಿಧನ ಆಗ್ತಾನೆ. ಈ ಸಂದರ್ಭದಲ್ಲಿ ಸಂಸ್ಥಾನಕ್ಕೆ ಉತ್ತರಾಧಿಕಾರಿಗಳು ಇರೋದಿಲ್ಲ. ದತ್ತಕ್ಕೆ ತೆಗೆದುಕೊಳ್ಬೇಕಂತಕ್ಕಂಥ ಪ್ರಮೇಯ ಬಂದಾಗ ರಾಣಿ ವೀರಮ್ಮ ಮತ್ತು ಚೆನ್ನಮ್ಮ. ಈ ಸಂದರ್ಭದಲ್ಲಿ ಜನಮಾನಸ ನಂಬಿರೋದು ರಾಣಿ ಚೆನ್ನಮ್ಮ ದತ್ತಕ್ಕೆ ತೆಗೆದುಕೊಂಡ್ಲು ಅಂತೇಳಿ. ಆದ್ರೆ ಕಾಗದ ಪತ್ರಗಳು ನೆರವೇರ್ತಕ್ಕಂಥದ್ದು ವೀರಮ್ಮನ ಹೆಸರಿನಲ್ಲಿ, ಅಂದ್ರೆ ಮೃತ ಶಿವಲಿಂಗ ರುದ್ರ ಸರ್ಜನ ಪತ್ನಿ ಹೆಸರಿನಲ್ಲಿ. ಆದ್ರೆ ಜನಮಾನಸ ನಂಬಿರೋದು ಮತ್ತು ಅದಕ್ಕೆ ಅರ್ಹರಿರ್ತಕ್ಕಂಥದ್ದು ರಾಣಿ ಚೆನ್ನಮ್ಮ. ಯಾಕಂದ್ರೆ ಆ ಶಿವಲಿಂಗ ರುದ್ರ ಸರ್ಜನ ಹೆಂಡತಿ, ಶಿವಲಿಂಗ ರುದ್ರ ಸರ್ಜ ತೀರ್ಕೊಂಡಾಗ ಕೇವಲ 11 ವರ್ಷದ ಚಿಕ್ಕ ಹುಡುಗಿಯಾಗಿರ್ತಕ್ಕಂಥವಳು. ಹಾಗಾಗಿ ರಾಣಿ ಚೆನ್ನಮ್ಮನೇ ಸಂಸ್ಥಾನದ ಜನರ ಮೇಲೆ ಒಂದು ಭಾವನಾತ್ಮಕವಾಗಿ ಹಿಡಿತಾ ಇರೋದ್ರಿಂದ ಜನ ಆ ರೀತಿಯಾಗಿ ನಂಬ್ತಾರೆ. ಇದಾದ ನಂತರ ಇದನ್ನ ಸೆಪ್ಟೆಂಬರ್ 11ನೇ ತಾರೀಕು ಆತ ಶಿವಲಿಂಗ ದತ್ತಕ ಪ್ರಕ್ರಿಯೆಯಾಗಿ ಶಿವಲಿಂಗ ರುದ್ರಸರ್ಜ ನಿಧನ ಆಗ್ತಾನೆ. ಆತ ಜುಲೈ 10ನೇ ತಾರೀಕಿನಂದು ಬರೆದ ಪತ್ರವನ್ನ ತ್ಯಾಕ್ರೆಗೆ ಆತನ ನಿಧನ ನಂತರ ಮುಟ್ಟಿಸ್ತಾರೆ. ತ್ಯಾಕ್ರೆ ಅದನ್ನ ಸಂಶಯ ಪಡ್ತಾನೆ, ಇದರಲ್ಲಿ ಸಹಿ ಚೆನ್ನಾಗಿಲ್ಲ, ಸಹಿ
ಅದಾಗ್ಲೇ ಹೇಳಿದಿರಿ, ಅಂದ್ರೆ ಇಬ್ರು ಅಕೌಂಟೆಂಟ್ ಗಳನ್ನ
ಸಹಿ ತಿದ್ದುಪಡಿ ಆಗಿದೆ, ಇದನ್ನ ಮಾನ್ಯ ಮಾಡೋದಿಲ್ಲ ಅಂತೇಳಿ. ಅವಾಗ ತ್ಯಾಕ್ರೆ ಅದನ್ನ ಅಬ್ಜೆಕ್ಷನ್ ಮಾಡಿ ದತ್ತಕ ಮಗ ಸಂಸ್ಥಾನ ಬಿಟ್ಟು ಹೋಗ್ಬೇಕು ಅಂತ ಹೇಳ್ತಾನೆ. ಅಷ್ಟಲ್ದೆ ಅಲ್ಲದೆ ಖಜಾನೆಯನ್ನ ಎಲ್ಲಿ ರಾಜ ನಿಧನ ಆಗಿರೋದ್ರಿಂದ ಸಂಸ್ಥಾನದ ಪರವಾಗಿ ಕೊನ್ನೂರ್ ಮಲ್ಲಪ್ಪ ಮತ್ತು ಕಂಪನಿ ಸರ್ಕಾರದ ಪರವಾಗಿ ಹಾವೇರಿ ವೆಂಕಟರಾವ ಇವರನ್ನ ಏನ್ ಮಾಡ್ತಾರೆ, ಅಕೌಂಟ್ ಕೆಲ ದಿನಗಳ ನಂತರ ಕೊನ್ನೂರ್ ಮಲ್ಲಪ್ಪನನ್ನು ತೆಗೆಸೋಗಿಸಿ ಹಾವೇರಿ ವೆಂಕಟರಾವನ್ನು ಮಾತ್ರ ಉಳಿತಾನೆ. ಕೊನೆಗೆ ತ್ಯಾಕ್ರೆ ಒಂದು ವರದಿಯನ್ನ ಕೇಳ್ತಾನೆ. ಯಾರಿಗೆ? ಹಾವೇರಿ ವೆಂಕಟರಾವ್ಗೆ. ಅವಾಗ ಹಾವೇರಿ ವೆಂಕಟರಾವ್ ಮಾಮಲೆದಾರ್ ಅಂದ್ರೆ ತಹಸೀಲ್ದಾರ್ ಕೇಡ್ರ, ಇವತ್ ನಾವೇನ್ ತಹಸೀಲ್ದಾರ್ ಅಂತ ಹೇಳ್ತೀವಲ್ಲ ಆ ಕೇಡ್ರು, ಆತನ್ಗೆ ಕಿತ್ತೂರು ಕೋಟೆಯ ಉಸ್ತುವಾರಿ ಅಥವಾ ಸಂಸ್ಥಾನದ ಉಸ್ತುವಾರಿ ಹಾಕಿರ್ತಾರೆ. ಅವಾಗ ಒಂದು ವರದಿ ಕೇಳ್ತಾರೆ, ಕಿತ್ತೂರ್ನವರು ದತ್ತಕ ಮಾಡಿಕೊಂಡಿರ್ತಕ್ಕಂತಹ ಅದ್ರ ಬಗ್ಗೆ ವರದಿ ಕೊಡಿ ಅಂತೇಳಿ. ಇಲ್ಲಿ ನಿಯಮ ಏನಿರ್ತದೆ ಅಂತಂದ್ರೆ, ದತ್ತಕ ಮಾಡ್ಕೊಳ್ಬೇಕಾದ್ರೆ ಸಂಸ್ಥಾನದ ಹತ್ತಿರದ ಸಂಬಂಧಿಕ ಇರ್ಬೇಕಂತ ಇರ್ತದೆ. ಆ ಪ್ರಕಾರ ಮಾಸ್ಮರ್ಡಿ ಬಾಳನಗೌಡನ ಮಗ ಶಿವಲಿಂಗಪ್ಪ ಅವ್ರ ಸವಾಯಿ ಮಲ್ಸಜ್ಜ ಕಿತ್ತೂರು ಸಂಸ್ಥಾನದ ಹತ್ತಿರದ ಸಂಬಂಧಿಕ ಇರ್ತಾನೆ. ಆದ್ರೆ ಹಾವೇರಿ ವೆಂಕಟರಾವ್ ಏನ್ ಮಾಡ್ತಾನೆ ಅಂತಂದ್ರೆ, ಕಿತ್ತೂರು ದತ್ತಕ್ಕೆ ತೆಗೆದುಕೊಂಡಿರ್ತಕ್ಕಂಥವನು ಹಸ್ತಿರದ ಸಂಬಂಧಿಕನಲ್ಲ, ಸಂಸ್ಥಾನದ ಆಸ್ತಿಯನ್ನ ಲಪಟಾಯಿಸ್ಲಿಕ್ಕೆ ಕಿತ್ತೂರು ಸಂಸ್ಥಾನದ ಸರದಾರರು ಹೂಡಿರುವ ಕುತಂತ್ರ ಅಂತಕ್ಕಂಥದ್ದು. ಆದ್ರೆ ಇಲ್ಲಿ ಸ್ಪಷ್ಟವಾಗಿ 1816ರಲ್ಲಿ ಒಂದು 1818ರಲ್ಲಿ ಒಂದು ಒಪ್ಪಂದ ಆಗಿರುತ್ತೆ ಕಿತ್ತೂರು ಮತ್ತು ಬ್ರಿಟಿಷರ ಮಧ್ಯೆ. ಬ್ರಿಟಿಷರು ಅದನ್ನು ಮನ್ರೋ ಒಪ್ಪಂದ ಅಂತ ಕರೀತಾರೆ, ಕಿತ್ತೂರಿನವರು ಅದು ಖಾನಾಪುರ ಒಪ್ಪಂದ ಅಂತ ಕರೀತಾರೆ. ಅಲ್ಲಿ ವರ್ಷಕ್ಕೆ 1,75,000 ರೂಪಾಯಿಗಳ ನಜರಾನವನ್ನ, ಕಪ್ಪು ಕಾಣಿಕೆಲ್ಲ ನಜರಾನ ಅಂತ ಹೇಳ್ಬಹುದು ಅದನ್ನ.
ಕಪ್ಪು ಕಾಣಿಕೆ,
ಅದನ್ನ ಕೊಟ್ಟಂತ ಸಂದರ್ಭದಲ್ಲಿ ಕಿತ್ತೂರು ಸಂಸ್ಥಾನ ಆಂತರಿಕ ಸ್ವಾತಂತ್ರ್ಯವನ್ನ ಉಳಿಸ್ಕೊಂಡಿರ್ತದೆ, ಇರ್ತದೆ ಅಂತೇಳಿ ಆ ಒಪ್ಪಂದದಲ್ಲಿ ಇರುತ್ತದೆ. ಹಾಗಾಗಿ ಪ್ರತಿ ವರ್ಷ 1,75,000 ರೂಪಾಯಿ ಕೊಟ್ಟಾಗ್ಯೂ ಸಹಿತ ಆಂತರಿಕ ಸ್ವಾತಂತ್ರ್ಯ ಇರ್ಬೇಕು. ದತ್ತಕ ಪ್ರಕ್ರಿಯೆ ಅಂತಕ್ಕಂಥದ್ದು ಆಂತರಿಕ ಸ್ವಾತಂತ್ರ್ಯ. ಮತ್ತೆ ಈ ಹಿಂದೆ ವೀರಪ್ಪ ದೇಸಾಯಿಗೆ ಮಕ್ಕಳಿಲ್ದೇ ಇದ್ದಾಗ ಆತನು ಮಲ್ಲಸರ್ಜನ ದತ್ತಕ್ಕೆ ತೆಗೆದುಕೊಂಡಿರ್ತಾನೆ, ಆತನು ಸಹಿತ ದತ್ತಕ್ಕೆ ತೆಗೆದುಕೊಂಡಂತ ಆಗ ಬರದೇ ಇರ್ತಕ್ಕಂಥ ಸಂದಿಗ್ಧತೆ ಈಗ ಯಾಕೆ ಬರ್ತದೆ ಅಂತೇಳಿ ಕಿತ್ತೂರಿನವರು ವ್ಯಗ್ರ ಆಗ್ತಾರೆ. ಕೊನೆಯದಾಗಿ ತ್ಯಾಕರೆ ಕಿತ್ತೂರು ಕೋಟೆಯನ್ನ ಬ್ಲಾಕ್ ಮಾಡಿ ಸೈನಿಕರನ್ನ ಕೂಡ ಹಾಕ್ತಕ್ಕಂಥದ್ದು ಮತ್ತು ಆ ಹಣಕಾಸಿನ ಬಟವಡೆಗೆ ಅಂದ್ರೆ ಟ್ರಾನ್ಸಾಕ್ಷನ್ ಮಾಡ್ಲಿಕ್ಕೆ ಅವಕಾಶ ಕೊಡದೆ ಇರ್ತಕ್ಕಂಥದ್ದು ಇದಾಗ್ತದೆ. ಹೀಗಾಗಿ ಸಂಸ್ಥಾನದ ಒಳಗಿನ ಎಲ್ಲ ಚಟುವಟಿಕೆಗಳು ನಿಂತು ಹೋಗ್ತವೆ. ಈ ಸಂದರ್ಭದಲ್ಲಿ ಬೂಟ್ಗಲ್ಲಿಂದ ಕಿತ್ತೂರು ಸಂಸ್ಥಾನದ ದೇವರ ಮನೆಗೆ ಎಂಟ್ರಿ ಕೊಡ್ತಾನೆ ಅಂತೇಳಿ, ಅಥವಾ ಆ ಬೂಟ್ ಹಾಕೊಂಡು ಒಳಗಡೆ ಹೋಗ್ತಾನೆ, ಅಥವಾ ದರ್ಪದ ವರ್ತನೆ ಆ ಕಿತ್ತೂರು ಸಂಸ್ಥಾನಿಕರನ್ನ ಕೇಳಿಸ್ತದೆ. ಹೀಗಾದ್ರೆ ಸರಿ ಹೋಗೋದಿಲ್ಲ. ಮತ್ತೆ ಆತ ತ್ಯಾಕ್ರೆ ಒಂದು ಆದೇಶ ಮಾಡ್ತಾನೆ, ಏನು ಅಂತಂದ್ರೆ ಕಿತ್ತೂರು ಸಂಸ್ಥಾನದವರು ದತ್ತಕ ತೆಗೆದುಕೊಂಡಿರ್ತಕ್ಕಂತಹ ಮಗ ಸಂಸ್ಥಾನ ಬಿಟ್ಟು ಹೋಗ್ಬೇಕು ಅಂತ ಆದೇಶ ಮಾಡಿ ಅವನನ್ನ ಓಡಿಸ್ತಾರೆ. ಅಂತ ಸಂದರ್ಭದಲ್ಲಿ ಇನ್ನ ಕಿತ್ತೂರು ಸಂಸ್ಥಾನದವರು ರೊಚ್ಚಿಗೆದ್ದು ರಾಣಿ ಚೆನ್ನಮ್ಮ ಸರ್ದಾರ್ ಗುರುಸಿದ್ದಪ್ಪನ ಜೊತೆಗೆ ಅಂತಿಮವಾಗಿ ಚರ್ಚೆ ಮಾಡಿ ಸಂಸ್ಥಾನದಲ್ಲಿ ಎಷ್ಟು ಜನ, ಎಷ್ಟು ಆಯುಧಗಳಿದಾವೆ, ಸೇತ್ ಸಂಧಿಗಳು ಎಷ್ಟಿದ್ದಾರೆ, ತೋಪುಗಳು ಎಷ್ಟಿದಾವೆ, ಮದ್ದುಗುಂಡುಗಳ ಸಂಗ್ರಹ ಎಷ್ಟಿದೆ ಅಂತಕ್ಕಂಥದ್ದು ಇದ್ ಮಾಡ್ತಾರೆ. ಕೊನೆಯದಾಗಿ ತ್ಯಾಕರೆಯನ್ನು ಸಹಿತ ಕಿತ್ತೂರು ಕಬಳಿಸ್ಬೇಕು ಅಂತ ಹೊಂಚಾಕ್ತಾನೆ. ಮತ್ತೆ ದತ್ತಕ ಪ್ರಕ್ರಿಯೆಯನ್ನ ಪೂರ್ತಿಯಾಗಿ ಅಲ್ಲಗಳೆದಿರ್ತಕ್ಕಂಥ ಮತ್ತೆ ಅವನ ಸ್ಪಷ್ಟ ಕಾರಣ ಕೊಡ್ತಾನೆ. ದತ್ತಕ ತೆಗೆದುಕೊಂಡಿರ್ತಕ್ಕಂಥ ರಾಣಿ ವೀರಮ್ಮ ಅಲ್ಪವಯಿ ಇದ್ದಾಳೆ, ಹಾಗಾಗಿ ಇದನ್ನ ಮಾನ್ಯ ಮಾಡೋದಿಲ್ಲ, ಆ ಸಂಸ್ಥಾನ ದತ್ತಕ್ಕೆ ತೆಗೆದುಕೊಂಡಿರ್ತಕ್ಕಂಥ ಹುಡುಗ ಸಂಸ್ಥಾನ ಬಿಟ್ಟು ಹೋಗ್ಬೇಕು ಅಂತೇಳಿ ಕೊನೆಯದಾಗಿ ಮನಸ್ತಾಪ ಉಂಟಾಗಿ ಸಂಘರ್ಷದಕ್ಕೆ ಬರುತ್ತೆ. 1824 ಅಕ್ಟೋಬರ್ 20ನೇ ತಾರೀಕು ತ್ಯಾಕ್ರೆ ಕಿತ್ತೂರಿಗೆ ಬಂದು ತನ್ನ ಸೈನ್ಯವನ್ನು ಕರ್ಕೊಂಡ್ಬಂದು ಟೆಂಟ್ ಹಾಕ್ತಾನೆ. ಬಿಜಾಪುರ ಅಂತ ಈ ಕರಿತಿ, ಹಿಂದೆ ಕಲಾದಿಗೆ ಅಂತ ಕರಿತಿದ್ರು. ಅಲ್ಲೊಂದು ಸೈನ್ಯ ಇತ್ತು ಬ್ರಿಟಿಷರು. ಅವ್ರು ಬೆಳಗಾವ್ ಮತ್ತು ಕೊಲ್ಲಾಪುರ ಕೊಂಡಿದ್ರು. ಅವರನ್ನ ಕಿತ್ತೂರಿಗೆ ಬರ್ಲಿಕ್ಕೆ ಹೇಳ್ತಾನೆ. ಹೇಳ್ಕೊಂಬಂದು ಇಲ್ಲ ಹಾಕ್ತಾನೆ. ಖಜಾನೆ ಒಪ್ಪಂದಕ್ಕೆ ಸಹಿ ಹಾಕ್ಬೇಕು ಅಂದ್ರೆ ಕಿತ್ತೂರಿನವರು ಬ್ರಿಟಿಷರ ಅನುಮತಿ ಇಲ್ಲದೆ ಯಾವುದೇ ಹಣವನ್ನು ಡ್ರಾ ಮಾಡಂಗಿಲ್ಲ. ಅಥವಾ ಅದನ್ನ ಮತ್ತೆ ಕಿತ್ತೂರಿನವರು ಖಜಾನೆಯನ್ನ ಕಾಯ್ಲಿಕ್ಕೆ ಸೈನಿಕರನ್ನ ಇಟ್ಟಿರ್ತಾರೆ. ಅವ್ರನ್ನ ಶಿಫ್ಟ್ ಮೇಲೆ ಚೇಂಜ್ ಮಾಡ್ತಿರ್ತಾರೆ. ಆ ಚೇಂಜ್ ಮಾಡೋದನ್ನ ಬದಲಾಯಿಸ್ಲಿಕ್ಕೆ ಅವಕಾಶ ಕೇಳಿದಾಗ ಕಿತ್ತೂರಿನವರು ಅನುಮತಿ ಕೊಡೋದಿಲ್ಲ. ಇದೆಲ್ಲ ನಡೆದಂತಹ ಸಂದರ್ಭದಲ್ಲಿ ಸರ್ದಾರ್ ಗುರುಸಿದ್ದಪ್ಪ, ಕಿತ್ತೂರು ಸಂಸ್ಥಾನದ ಸೇನಾ ದಂಡನಾಯಕ, ಬಹಳ ಗೌಪ್ಯವಾಗಿ ಕಿತ್ತೂರು ಕೋಟೆಯೊಳಗೆ ಒಂದು 6,000ರಿಂದ 8,000 ಜನ ಸೇತ್ ಸನದಿಗಳನ್ನ, ಅಂದ್ರೆ ಅರೆ ಸೈನಿಕರಂತ ಹೇಳ್ತಾರೆ, ಅವರನ್ನ ಸಂಗ್ರಹ ಮಾಡಿಟ್ಟಿರ್ತಾನೆ. ಹೀಗೆ ಸಂಘರ್ಷ ನಡೀತದೆ.
ಅಂದ್ರೆ ಫಸ್ಟ್ ಮೊದಲಿಗೆ ಬ್ರಿಟಿಷರಿಗೂ ಚೆನ್ನಮ್ಮ ಅವರಿಗೂ ನೇರ ನೇರ ಯುದ್ಧ ಆಗಿದ್ ಯಾವಾಗ?
1824 ಅಕ್ಟೋಬರ್ 20.
ಏನಾಯ್ತು?
ಅವಾಗ ಖಜಾನೆಯನ್ನ ಒಪ್ಪಂದಕ್ಕೆ ಸಹಿ ಹಾಕ್ಬೇಕಂತ ಹೇಳ್ತಾರೆ, ನಿರಾಕರಿಸ್ತಾರೆ. ಮತ್ತು ಕೋಟೆಯ ಬಾಗ್ಲನ್ನ ಇವರು ಲಾಕ್ ಮಾಡಿರ್ತಾರೆ. ಅಂತ ಸಂದರ್ಭದಲ್ಲಿ ಕೋಟೆಯ ಬಾಗ್ಲನ್ನ 24 ಗಂಟೆ ಒಳಗೆ ತೆಗೆದು ನಮ್ಮ ಸೈನಿಕರು ಒಳಗಿರ್ತಕ್ಕಂಥವ್ರನ್ನ ಹೊರಗೆ ಬಿಡಬೇಕು ಮತ್ತು ಖಜಾನೆ ಕಾವಲಿಗೆ ಹೊಸ ಶಿಫ್ಟ್ ಮೇಲೆ ಸೈನಿಕರನ್ನ ನಾವು ನೇಮಕ ಒಳಗೆ ಕಳಿಸಿ ಅದಕ್ಕೆ ಒಪ್ಪಿಗೆ ಕೊಡೋದಿಲ್ಲ. ಹೀಗಾದಂತ ಸಂದರ್ಭದಲ್ಲಿ ತ್ಯಾಕ್ರೆ ಏನ್ ಮಾಡ್ತಾನೆ, ತನ್ನ ಕುದುರೆ ದಳ ಇರ್ತದೆ, ತೋಪು ದಳ ಇರ್ತದೆ, ಅದಕ್ಕೆ ಅವರು ಬ್ರಿಟಿಷ್ ಅಧಿಕಾರಿಗಳ ಬ್ಲಾಕ್, ಸ್ಟಿವನ್ಸನ್, ಎಲಿಯಟ್ ಅಂತಕ್ಕಂಥವ್ರೆಲ್ಲರೂ ಇರ್ತಾರೆ. ಅವ್ರಿಗೆ ತರ್ತಾರೆ. ವಿಶೇಷವಾಗಿ ತೋಪು ದಳದವ್ರಿಗೆ ಸೂಚನೆ ಕೊಟ್ಟು ತೋಪುಗಳಿಂದ ಕಿತ್ತೂರು ಕೋಟೆಯನ್ನ ಹಾರಿಸ್ಬೇಕು, ತೋಪುಗಳನ್ನ ಕಿತ್ತೂರು ಕೋಟೆಯ ಮುಂಭಾಗಿಲಿಗೆ ಹೋಗಿ ನಿಲ್ಲಿಸ್ರಿ ಅಂತೇಳಿ ಮೆಸೇಜ್ ಕೊಟ್ಟಂತ ಸಂದರ್ಭದಲ್ಲಿ ಜನ ತಿರುಗಿ ಬೀಳ್ತಾರೆ. ಒಂದ್ಸರಿ ಸಹಜವಾಗಿ ಭೇಟಿಯಾಗ್ಲಿಕ್ಕೆ ಮಾತುಕತೆಗೆ ಕೊನೆಯದಾಗಿ ಇವೆಲ್ಲ ವಿಫಲ ಆದಂತ ಸಂದರ್ಭದಲ್ಲಿ ತ್ಯಾಕ್ರೆನೆ ಬರುವಂತ ಸತ್ತಲ್ಲ ಬರ್ತಿರ್ತಾನೆ. ಈ ಸಂದರ್ಭದಲ್ಲಿ 24 ಒಂದು ಗಡಿ ಅಂದ್ರೆ 24 ನಿಮಿಷದೊಳಗೆ ಕೋಟೆಯ ಬಾಗ್ಲನ್ನ ತೆಗಿಲಿಲ್ಲ ಅಂದ್ರೆ ಕೋಟೆಯನ್ನ ಹೊಡಿತೀವಿ ಅಂತೇಳಿ ಕೊನೆಯ ಸಂದೇಶ ಕೊಡ್ತಾರೆ. ಅಂತ ಸಂದರ್ಭದಲ್ಲಿ ಸರ್ದಾರ್ ಗುರುಸಿದ್ದಪ್ಪ ಒಳಗಡೆ ಇರ್ತಕ್ಕಂಥ ಸೈನ್ಯವನ್ನ ಏಕಕಾಲಕ್ಕೆ ಹೊರಗೆ ತೆಗೆದು ತ್ಯಾಕ್ರೆ ಮೇಲೆ ಬಿಡ್ತಾರೆ. ಈ ಸಂದರ್ಭದಲ್ಲಿ ತ್ಯಾಕ್ರೆನ ಅಮ್ಟೂರ್ ಬಾಳಪ್ಪನವರು ಹೊಡೆದಾಕ್ತಾರೆ. ಅಮ್ಟೂರ್ ಬಾಳಪ್ಪನವ್ರು ಹೊಡೆದಾಕಿದ ನಂತರ ಅಲ್ಲಿರ್ತಕ್ಕಂತಹ ಕ್ಯಾಪ್ಟನ್ ಬ್ಲಾಕ್ ಮತ್ತು ಸಿವಿಲ್ ಕುದುರೆ ದಳ ಮತ್ತು ತೋಪು ದಳದ ಮುಖ್ಯಸ್ಥರು ಸಹಿತ ಏನ್ ಮಾಡ್ತಾರೆ ಅಂತಂದ್ರೆ ಅವರನ್ನು ಸಹಿತ ಕಿತ್ತೂರು ಸೈನಿಕರು ಹೊಡಿತಾರೆ. ಇನ್ನು ಸುಮಾರು ನಿಯರ್ಲಿ ಒಂದ್ 80 ಜನರಷ್ಟು
ಈ ಟೈಮ್ ಅಲ್ಲಿ ನಮ್ಮ ಸಂಗೊಳ್ಳಿ ರಾಯಣ್ಣ ಇಲ್ಲೇ ಇರ್ತಾರೆ.
ಆ ಸಂಗೊಳ್ಳಿ ರಾಯಣ್ಣ ಎರಡನೇ ಯುದ್ಧದಲ್ಲಿ ಇರ್ತಾರೆ. ಒಂದನೇ ಯುದ್ಧದಲ್ಲಿ ಇದ್ದಿದ್ದ ಬಗೆಗೆ ದಾಖಲೆಗಳಿದಾವೆ. ಎರಡನೇ ಯುದ್ಧದಲ್ಲಿ ಅವರನ್ನ ಸೆರೆ ಹಿಡಿತಾರೆ. ಆ ನಂತರದಲ್ಲಿ ಮುಂದೆ ಏನಾಗ್ತದೆ ಅಂತಂದ್ರೆ
ಸೊ ಎರಡನೇ
ಈಗ ಹಾಗಾಗಿ 1824 ಅಕ್ಟೋಬರ್ 23ರಂದು ಯುದ್ಧ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಚೆನ್ನಮ್ಮನಡೆಗೆ ಗುರಿಟ್ಟಿರ್ತಕ್ಕಂತಹ
ಮೊದಲ
ಮೊದಲೇ ತ್ಯಾಕ್ರೆಯನ್ನ ಅಮ್ಟೂರ್ ಬಾಳಪ್ಪನವ್ರು ಹೊಡೆದು ಹಾಕ್ತಾರೆ. ಆ ಸಂದರ್ಭದಲ್ಲಿ ಸಾಕಷ್ಟು ಬ್ರಿಟಿಷ್ ಅಧಿಕಾರಿಗಳ ಹತ್ಯೆ ಆಗ್ತದೆ. ಸಿವಿಲ್, ಬ್ಲಾಕ್, ಬೇರೆ ಬೇರೆ ಅಧಿಕಾರಿಗಳ ಹತ್ಯೆ ಆಗ್ತದೆ. ಕಿತ್ತೂರು ಸೈನಿಕರು ಬಹಳ ರೊಚ್ಚಿಗೆದ್ದಿರ್ತಾರೆ. ಇದ್ರ ಬಗ್ಗೆ ಈ ಸಂದರ್ಭದಲ್ಲಿ ಕಿತ್ತೂರಿನ ಸೈನಿಕರು ಇಬ್ಬರ ಬ್ರಿಟಿಷ್ ಅಧಿಕಾರಿಗಳನ್ನ ಸೆರೆ ಹಿಡಿತಾರೆ. ಸ್ಟೀವನ್ಸನ್ ಮತ್ತು ಎಲಿಯಟ್ ಅಂತಕ್ಕಂತ ಇಬ್ರು ಬ್ರಿಟಿಷ್ ಅಧಿಕಾರಿಗಳನ್ನ ಸೆರೆ ಹಿಡಿದಿರ್ತಾರೆ. ಅದರಲ್ಲಿ ಇಲಿಯಟ್ ಅಂತಕ್ಕಂತ ವ್ಯಕ್ತಿ ತಾನು ಇಂಗ್ಲೆಂಡಿಗೆ ಮರಳಿ ಹೋದ ನಂತರ ತನ್ನ ಒಂದನೇ ಯುದ್ಧದ ಅನುಭವಗಳನ್ನ ಒಂದು 7 ಸುದೀರ್ಘವಾದ ಒಂದು ಪತ್ರದ ಮೂಲಕ ಬರೆದಿಟ್ಟಿದ್ದಾರೆ. ಅದನ್ನ ಎರ್ವಿನ್ ತೆಲಿಮಠ ಅವರು ಅದನ್ನ ಕನ್ನಡಕ್ಕೆ ವರ್ಗಾವಣೆ ಮಾಡ್ತಾರೆ. ಆ ಸ್ಟೀವನ್ಸನ್ ಮತ್ತು ಎಲಿಯಟ್ ಅನ್ನ ಸೆರೆ ಹಿಡಿತಾರೆ. ಒಟ್ನಲ್ಲಿ ಮೊದಲ ಯುದ್ಧದಲ್ಲಿ ಬ್ರಿಟಿಷರ್ಗೆ ಸೋಲಾಗ್ತದೆ. ಆ ಸೋಲು ಎಷ್ಟು ಅವರನ್ನ ಕೆಂಗಡಿಸ್ತದೆ ಅಂತಂದ್ರೆ, ಇಡೀ ದೇಶದಲ್ಲಿ ಒಬ್ಬ ICS ಅಧಿಕಾರಿ, ಅಂದ್ರೆ ICS ಅಂತಂದ್ರೆ ಇವತ್ ನಾವೇನ್ IAS ಅಂತ ಕರಿತೀವಲ್ಲ, ಅವತ್ತು ICS ಅಂತ ಕರಿತಿದ್ರು. ಇವತ್ತು ಧಾರವಾಡ ಜಿಲ್ಲೆ, ಅವತ್ತು ಧಾರವಾಡ ಜಿಲ್ಲೆ ಅಂದ್ರೆ 7, ಇವತ್ತಿನ 7 ಜಿಲ್ಲೆಗಳು ಅಂದ್ರೆ ಇವತ್ತಿರ್ತಕ್ಕಂಥ ಧಾರವಾಡ, ಗದಗ, ಬಿಜಾಪುರ, ಬಾಗಲಕೋಟೆ, ಹಾವೇರಿ, ಬೆಳಗಾವ್, ಉತ್ತರ ಕನ್ನಡ, ಈ ಎಲ್ಲ ಜಿಲ್ಲೆಗಳು ಸೇರಿ ಒಂದು ಜಿಲ್ಲೆ ಇತ್ತು. ಆ ಜಿಲ್ಲೆ, ಧಾರವಾಡ.
ಧಾರವಾಡ.
ಆ ಮುಖ್ಯಸ್ಥನನ್ನ ಹೊಡೆದಿರೋದು ಅಂದ್ರೆ ಅದು ಸಾಮಾನ್ಯ ಅಲ್ಲ.
ಹೌದು.
ಹಾಗಾಗಿ ಆ ತ್ಯಾಕ್ರನ್ ಹೊಡೆದ ನಂತರ ಬ್ರಿಟಿಷರ ಒಂದು ಸ್ವಾಭಿಮಾನವನ್ನ ಕೆಣಕದಾಗ ಹಾಕ್ತದೆ. ಆ ನಂತರದಲ್ಲಿ ಇದೆಲ್ಲ ಬ್ರಿಟಿಷರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬ್ರಿಟಿಷರ ಒಂದು ಸ್ವಾಭಿಮಾನ ಪ್ರತಿಷ್ಠೆ ಕಿತ್ತೂರಿನಲ್ಲಿ ಮಣ್ಣಾದ ಹಾಗೆ ಒಂದು ಬ್ರಿಟಿಷರಿಗೆ ಅವಮಾನ.
ಅದಕ್ಕೆ ಬರ್ತೀನಿ ಸರ್.